ಕೇವಲ 5,000 ರೂಪಾಯಿಗಳಲ್ಲಿ ಅವರ ಸಂಸಾರದ ನಿರ್ವಹಣೆಯ ಜೊತೆಗೆ ಪೂಜಾ ದ್ರವ್ಯಗಳನ್ನು ಶೇಖರಿಸಬೇಕು. ಆದ ಕಾರಣ ನಾವು ಅತ್ಯಂತ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಇದನ್ನು 10,000 ರೂಪಾಯಿ ತಿಂಗಳಿಗೆ ಕೊಡಬೇಕು. ಹಣದ ಸಂಪನ್ಮೂಲಗಳನ್ನು ಸಂಗ್ರಹಿಸೋದಕ್ಕೆ ಸಾಕಷ್ಟು ಮುಜರಾಯಿ ಇಲಾಖೆಗೆ ಸಾಧ್ಯ ಇದೆ. ಅತ್ಯಂತ ಆಗ್ರಹದಿಂದ ನಾವು ಹೇಳ್ತಾ ಇದ್ದೇವೆ, 10,000 ರೂಪಾಯಿಗಳಿಗೆ 5ರಿಂದ 10,000 ಏರಿಸಬೇಕು ಅಂತ. ಎರಡನೇದು, ಪ್ರಣಾಳಿಕೆಯ ಇನ್ನೊಂದು ಅಂಶ ಅಂದ್ರೆ, 60 ವರ್ಷ ದಾಟಿದಂತಹ ಅರ್ಚಕರಿಗೆ ಅರ್ಚಕ ಗೌರವ ನಿಧಿ ಅಂತ ಮಾಡಿ ತಿಂಗಳಿಗೆ 5,000 ರೂಪಾಯಿ ಮಾಶಾಸನ ಕೊಡಬೇಕು ಅಂತ. ಗೌರವ ನಿಧಿ ಕೊಟ್ಟು 5,000 ರೂಪಾಯಿಗಳು ಕೊಡಬೇಕು ಅಂತ ನಮ್ಮ ಆಗ್ರಹ. ಮೂರನೇದು, ರಾಮಲಿಂಗಾರೆಡ್ಡಿಯವರನ್ನ ನಾನು ಹೃತ್ಪೂರ್ವಕವಲ್ಲ, ಎದ್ದು ನಿಂತು ನಮಸ್ಕರಿಸಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಈ ಸಮುದಾಯದ ಪರವಾಗಿ. ಸತ್ರ ವಿಮೆ 2 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ, ಯಾತ್ರೆಗಳು, ಶಿಕ್ಷಣ, ಆರೋಗ್ಯ, ಇದನ್ನೆಲ್ಲ ಮಾಡಿದ್ದಾರೆ ಮಂತ್ರಿಗಳು. ಪತ್ರಿಕಾ ಮಾಧ್ಯಮದವರೇ ನಮಗೆ ಅನೇಕ ದೇವಸ್ಥಾನಗಳ ಆಸ್ತಿ ಪಾಸ್ತಿಗಳನ್ನು ಪಟ್ಟಭದ್ರ ಹಿತಾಸಕ್ತಿಗಳು ವಶಪಡಿಸಿಕೊಂಡಿವೆ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಬರುತ್ತೆ ಅದರಲ್ಲಿ. ಉದ್ಯೋಗಿಗಳಿಗೆ ಹೌಸಿಂಗ್ ಸ್ಕೀಮೇ ಇಲ್ಲ. ವಿಶೇಷವಾಗಿ ಗೃಹ ಮಂಡಳಿಯ ಅಧೀನದಲ್ಲಿ ನಮಗೆ ದೇವಸ್ಥಾನದ ಪಕ್ಕದಲ್ಲಿ ಜಾಗ ಇದ್ರೆ ಅಲ್ಲಿ ಅಥವಾ ಎಲ್ಲಾದ್ರೂ ಜಾಗದಲ್ಲಿ ಒಂದು ಗೃಹ ಮಂಡಳಿಯ ಅಧೀನದಲ್ಲಿ ಅರ್ಚಕರ ವಸತಿ, ಅರ್ಚಕರು ಮತ್ತು ಉದ್ಯೋಗಿಗಳು ಅವರಿಗೆ ವಸತಿ ವ್ಯವಸ್ಥೆಯನ್ನು ಗೃಹ ಮಂಡಳಿಯ ಅಧೀನದಲ್ಲಿ ವಿಶೇಷವಾಗಿ ಮಾಡೋದಕ್ಕೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಅನೇಕ ಸಿ ದೇವಸ್ಥಾನಗಳು CSR ಫಂಡಿನ ಮೇಲೆ ಅಭಿವೃದ್ಧಿ ಮಾಡೋದಕ್ಕೆ ಅವರು ಟೂರಿಸಂ ಡಿಪಾರ್ಟ್ಮೆಂಟ್ ಜೊತೆಗೆ ಮಾಡೋದಕ್ಕೆ ನಾವು ಆಗ್ರಹಿಸ್ತೇವೆ. ಅವರೆಲ್ಲ ನಿಮ್ಮ ಬೇಡಿಕೆಗಳನ್ನು ಅತ್ಯಂತ ತೀವ್ರವಾಗಿ ಕಾಳಜಿಯಿಂದ ಸಹಾನುಭೂತಿಯಿಂದ ನಾವು ತಗೊಳ್ತೇವೆ ಅಂತ ಹೇಳಿದ್ದಾರೆ. ಬರುವ ಆಯವ್ಯಯದಲ್ಲಿ ಪಟ್ಟಿಯಲ್ಲಿ ನಮ್ಮ ಬೇಡಿಕೆಯನ್ನ ಸೇರಿಸಿ ಆಗಮಿಕ ಹಿಂದೂ ದೇವಾಲಯಗಳ ಆಗಮಿಕ ಮತ್ತು ಉಪಾಧಿವಂತರ ಸಂಘದ ಈ ಬೇಡಿಕೆಯನ್ನ ಅವರು ನೆರವೇರಿಸ್ತಾರೆ ಅನ್ನುವಂತಹ ಅತ್ಯಂತ ತಿದ್ದುಪಡಿ ಇಷ್ಟೇ. ದೊಡ್ಡ ದೇವಸ್ಥಾನಗಳಲ್ಲಿ 10% ಹಣವನ್ನ ಸಿ ದೇವಸ್ಥಾನಗಳ ಅಭಿವೃದ್ಧಿಗೆ ಉಪಯೋಗಿಸಬಹುದು ಅಂತ ರಾಜ್ಯಪಾಲರ ಅಂಕಿತಕ್ಕಾಗಿ ಸಹಿ ಮಾಡಿ ಸಹಿ ಮಾಡಿ ಅಂತ ಅದು ರಾಜ್ಯಪಾಲರಲ್ಲಿ ಅದು ಒಮ್ಮತದಿಂದ ಆಗಿರುವಂತಹ ಇದಕ್ಕೆ ಸಂಶಯಗಳೇ ಇಲ್ಲ. ಅದಕ್ಕೆ ಇದು ಮಾಡಿದ್ರೆ ಸಂಪನ್ಮೂಲಗಳನ್ನು ಹೆಚ್ಚು ಮಾಡೋದಕ್ಕೆ ಅನುಕೂಲ ಆಗ್ತದೆ, ಅದಕ್ಕೊಂದು ಸ್ಪಷ್ಟ ರೂಪ ಕೊಡಕ್ಕಾಗ್ತದೆ. ಇದನ್ನೆಲ್ಲ ನಾವು
ಅಗ್ರಸ್ಥಾನದಲ್ಲಿದೆ. ಹಂಪೆ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರದಲ್ಲಾಗಿರ್ಬೋದು, ಬೆಂಗಳೂರು ನಗರ ಆಗಿರ್ಬೋದು, ಹೀಗೆ ಬಹಳಷ್ಟು ಕಡೆಗೂ ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಹೋಗುವಂಥ ದೇವಾಲಯಗಳ ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ ಇವತ್ತಿನ ಒಂದು ಸರ್ಕಾರ ಇದನ್ನೆಲ್ಲ ಗಮನಿಸಿ ಅರ್ಚಕರು ಅವರ ಕುಂದುಕೊರತೆಯ ಜೊತೆಗೆ ದೇವಸ್ಥಾನಗಳ ಅಭಿವೃದ್ಧಿ, ದೇವಸ್ಥಾನಗಳ ವೈಭವೀಕರಣ, ದೇವಸ್ಥಾನಗಳನ್ನ ರಿಪೇರಿ ಮಾಡುವಂತದ್ದಾಗಿರ್ಬೋದು, ನವೀಕರಣ ಮಾಡುವಂತದ್ದು, ಇದು ಯಾವುದು ಕೂಡ ಆಗದೇ ಇರೋದ್ರಿಂದ ಇದೆಲ್ಲವನ್ನು ಕೂಡ ಸರಿಪಡಿಸೋದ್ರೊಂದಿಗೆ ಎಲ್ಲರೂ ಕೂಡ ಒಗ್ಗೂಡಿ, ಯಾಕೆಂದ್ರೆ ಕರ್ನಾಟಕ
ಮುಜರಾಯಿ ದೇವಸ್ಥಾನದಲ್ಲಿ ಹಲವಾರು ಜಾಗಗಳಲ್ಲಿ ಬಾಡಿಗೆ ಕೊಟ್ಟಿದ್ದಾರೆ. ಹಳೇ ಬಾಡಿಗೆ ಎಲ್ಲ ಪರಿಷ್ಕರಿಸಿದ ದೇವಾಲಯದ ಅಭಿವೃದ್ಧಿ ಆಗುತ್ತೆ, ದೇವಾಲಯ ಮುಜರಾಯಿ ಇಲಾಖೆಗೆ ಆದಾಯ ಬರುತ್ತೆ ಅಂತ ಹೇಳಿ ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ.
ತೀವ್ರವಾದ ಆಗ್ರಹ ನಂಬರ್ 1, 5,000ದಿಂದ 10,000 ರೂಪಾಯಿ. ಎರಡನೇದು ಅರ್ಚಕ ಗೌರವಧನವನ್ನ ಕೊಡಬೇಕು 5,000 ರೂಪಾಯಿ ಅನ್ನೋದು ಎರಡನೇ ಡಿಮಾಂಡು. ಮೂರನೇದು ಅಷ್ಟೇ ಕಾರಣ ಈ ಆಸ್ತಿ ಪಾಸ್ತಿ ದೇವಸ್ಥಾನದ ಆಸ್ತಿ ಪಾಸ್ತಿಗಳನ್ನ ವಸೂಲು ಮಾಡ್ಕೊಳ್ಳೋದು ಮೂರನೇ ಡಿಮಾಂಡು. ನಾಲ್ಕನೇ ಡಿಮಾಂಡ್ ನಮ್ದಂದ್ರೆ ಹೌಸಿಂಗ್ ಕೊಡಬೇಕು ಎಲ್ಲರಿಗೂ ಅನ್ನುವಂಥ ವಿಶೇಷ ಯೋಜನೆ ಹಾಕಬೇಕು. ಐದನೇದು ರಾಜ್ಯಪಾಲರು ಇದಕ್ಕೆ ಬಿಲ್ಲಿಗೆ ಸಹಿ ಹಾಕಬೇಕು. ತಕ್ಷಣದ ಪರಿಸ್ಥಿತಿಯಲ್ಲಿ ತಸ್ತೀಕನ್ನ 5,000ದಿಂದ 10,000 ರೂಪಾಯಿಗೆ ದೇವಸ್ಥಾನಗಳ ಅರ್ಚಕರಿಗೆ ಈ
वदनं मधुरं नयनं मधुरं।